ನನಗೆ ಕನ್ನಡಿಗೆ ನೋಡ್ಕೊಂಡ್ರೆ ನಾನು ಯಾರಪ್ಪ ಅಮ್ಮಂಗಾಗುತ್ತೆ. ಚೆನ್ನಾಗಿ ಕಾಣುತ್ತಲ್ಲ ಇವಾಗ?
ಹ್ಞೂ, ಚೆನ್ನಾಗಿ ಕಾಣುತ್ತೆ. ಇನ್ನು ಜಾಸ್ತಿ ಗಟ್ಟಿ ಪದಾರ್ಥ ಏನೂ ತಿಮ್ಮಂಗಿಲ್ಲ. ಜಾಸ್ತಿನ ಗಟ್ಸಾಗಿರುತ್ತಲ್ಲ ಅಂಥದ್ದೆಲ್ಲ ಕಡಿಯಂಗಿಲ್ಲ. ನೀನು ಮೆತ್ತಂದೇ ಸ್ವಲ್ಪ ದಿನ ತಿನ್ನಬೇಕು. ಆಮೇಲೆ ಅದನ್ನು ಸ್ವಲ್ಪ ಎಲ್ಲನ ಇದಾಗೋವರೆಗೂ, ಕೂಡ್ಕೊಂಬೋರ್ಗು ಗಟ್ಟಿ ಪದಾರ್ಥ ಏನೂ ತಿಮ್ಮಂಗಿಲ್ಲ ಅಂತ ಹೇಳೋರಲ್ಲ, ಅದಕ್ಕೆ. ಚೆನ್ನಾಗಿ ಕಾಮ್ತಿ ಇವಾಗ, ಹೆಂಗೆ ಕಾಮ್ತೀಯ ಅಲ್ಲೇ. ಇವಾಗ ಸಖತ್ತಾಗಿ ಕಾಮ್ತೈತೆ.
ನಾನು ಹಂಗೆ ಅನ್ಕೊಂತಿದ್ದೆ ಬಂದಂಗೆಲ್ಲ. ನೀನೇನು ಅನ್ಕೊಂತೀಯ ಅಂತ ಸುಮ್ಮನೆ ಆಗ್ತಿದ್ದೆ. ಏ ಬಿಡತ್ತ, ಅವನೇ ಸುಮ್ಮನೆ ಇದ್ದಾನೆ ಅಂತ. ನಾನು ಜಾನಕಿ ಅಕ್ಕೋಗೆ ಅಲ್ಲಿ ಸರಿ ಮಾಡಿಸ್ಬೇಕು ಅಂತ ನಾನು ಅಂದ್ಕೊಂತಿದ್ದೆ. ನೋಡು, ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. 25ಅಲ್ಲ 30,000 ಆಗುತ್ತೆ ಅಂದ್ರೂ ದುಡ್ಡಿದ್ರೆ ಹೆಂಗತ್ತ ಕಟ್ಟಿ ಏನೋ ಒಂದು ಮಾಡ್ಬೋದತ್ತ. ನೋಡು, ಇವಾಗೆಲ್ಲ ನಾ ಹೆಂಗೆ ಬೇಕಾದ್ರೂ ಮಾಡ್ತಾರೆ. ಎಷ್ಟು ಮುಂದುವರ್ದೈತೆ ಪ್ರಪಂಚ ಅಂತ. <laughs> ಏನಾಗಲ್ಲ, ಅದಕ್ಕೆಲ್ಲ ಏನು ತೊಂದರೆ ಇಲ್ಲ ಅಂತೇಳಿ ಒಂದೇ ಒಂದೇ ಗಂಟೆಗೆ ಎಲ್ಲ ಅಲ್ಲೆಲ್ಲ ಸರಿ ಮಾಡಿಬಿಟ್ರು. ಚೆನ್ನಾಗಿ ಕಾಣ್ತೈತೆ ಹೇಳಿ ಜಾನಕಿ ಅಕ್ಕ, ಸೂಪರಾಗಿ ಕಾಣ್ತೈತೆ.
ಎಷ್ಟು ಚೆನ್ನಾಗಿ ಲಕ್ಷಣವಾಗಿ ಇವಾಗ ಸೂಪರ್ ಕಾಣ್ತಾ ಇದೆಯಾ ಜಾನಕಿ. ಇವಾಗ ನೀನು ನೋಡೋಕೆ ಎರಡು ಕಣ್ಣು ಸಾಲದು, ಎಷ್ಟು ಚೆನ್ನಾಗಿದ್ಯಾ. ಇವಾಗ ನಮ್ಮೂರಾಗೆ ಆ ಸುಸು ಅಕ್ಕ ಅವರ ಗಂಡ ಒಂದು ಎಣ್ಣೆ ಮಾರುತ್ತೆ. ಆ ಎಣ್ಣೆ ತಂದು ಹಚ್ಕೊಬಿಡು, ಕೂದಲೊಂದು ಬಂದ್ಬಿಟ್ರೆ ನಿನಗೆಲ್ಲ ಪರ್ಫೆಕ್ಟ್ ಬಿಡು. ಕೂದಲೇನು ತೀರಾನ ಎಲ್ಲಿ ಸರಿ ಆತಲ್ಲ ಫಸ್ಟು ಒಂಥರ ನೀನು ಚೆನ್ನಾಗಿದೆಯಾ ಲಕ್ಷಣವಾಗಿ. ಆ ಒಲ್ಲಿಂದನ ನಿನ್ನ ಮುಖ ಒಂದು ಸ್ವಲ್ಪ ಅಸಹ್ಯವಾಗಿ ಕಾಮದು. ಅಲ್ಲ, ನಾನೇನು ಮುಚ್ಚು ಮರೆ ಇಟ್ಕೊಂಡು ಮಾತಾಡೋಕೆ ಹೋಗಲ್ಲ, ನೀನು ಬೇಜಾರಾಗಬೇಡ. ಒಲ್ಲಿಂದನೇ ನಿನ್ನ ಮುಖದ ಕಳೆನೇ ಹೋಗ್ಬಿಟ್ಟಿತ್ತು. ಇವಾಗ ನೋಡು, ನಿನ್ನ ಮುಖಕ್ಕೊಂಥರ ಎಷ್ಟು ಕಳೆ ಬಂದೈತೆ ಅಂದ್ರೆ ನಿಜವಾಗ್ಲೂ ನೀನು ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ಜಾನಕಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ.
ಹ್ಞೂ, ಮತ್ತೆ ಎಂತ ಚೆನ್ನಾಗಿ ಕಾಣ್ತೈತಾಳಲ್ಲ ಇವಾಗ. <laughs> ನನಗೂ ಹಂಗೆ ನೋಡಂಗಾಗ್ತೈತೆ. ಅದಕ್ಕೆ ಮನೆಗೆ ಹೋಗಿ ನೋಡ್ಕೊಂತೀನಿ ನೋಡ್ಕೊಂಬ, ಅದಕ್ಕೆ ನೋಡ್ಕೊಳಮ್ಮ ಅಂತ ಕನ್ನಡಿ ತಾಮನ್ ಕೊಟ್ಟೈನಿ. ಚೆನ್ನಾಗಿ ಕಾಣ್ತಿದೀಯ. ಏನು ಅವಾಗಿಂದಲೂ ನೋಡ್ಕೊಂತ ಇದೀಯ <laughs> ಕನ್ನಡಿಗೆ.
ಹ್ಞೂ, ನೋಡ್ಕೊಂತ ಇದ್ನಿ, ಎಂತ ಚೆನ್ನಾಗಿ ಕಾಣ್ತೈತೆ ನೋಡು. <laughs> ಎಷ್ಟು ಚೆನ್ನಾಗಿ ಕಾಣುತ್ತೆ. ಅಲ್ಲೂ ನಾವು ಇಟ್ಟಿಟ್ಟಾಗ್ಲ ಕೆರೆ ಸಿಪ್ಪಿದ್ದಂಗಿದ್ವು. ಹೆಂಗಿದ್ವು ಹಂಗೆ ಓಡೋಡಾಗ್ಲ ಇದ್ವು. ನಾನು ಯಾಕಪ್ಪ ನನ್ನ ಅಲ್ಲಿ ಹಿಡ್ದಪ್ಪ ಇದ್ದಾವೆ, ಎಮ್ಮೆ ಕರಿನಲ್ಲಾಗ್ಯಾವೆ ಅಮ್ಮಂಗಾಗದು ನನಗೆ.
ಚೆನ್ನಾಗಿ ಕಾಣ್ತೀಯ ಬಿಡು. ಸಖತ್ತಾಗಿ ಕಾಣ್ತಾ ಇದೀಯ. ಹೆಂಗೋ ಏನು ಅಷ್ಟು ಇದಿಲ್ಲ. ಒಟ್ಟಿನಲ್ಲಿ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಬ್ರಷ್ ಮಾಡಬೇಕು ನೀಟಾಗಿ ಅಂತ ಹೇಳವ್ರೆ. ಸ್ವಲ್ಪ ದಿನ ಗಟ್ಟಿ ಪದಾರ್ಥ ಏನೂ ತಿನ್ನಬಾರ್ದು.
ಅದೇ ಮತ್ತೆ ಒಂದೆರಡು ದಿನ ಅವ್ರು ಹೇಳ್ದಂಗೆ ಇದ್ಬಿಟ್ರೆ ಆಮೇಲೆ ಚೆನ್ನಾಗಿರ್ಬೋದು. ಏನು ತೊಂದರೆ ಇಲ್ಲ, ಚೆನ್ನಾಗೈತೆ ಹೇಳು. ಸಾಕು. ಏನು ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ, ಭಾಳ ಚೆನ್ನಾಗಿ ಕಾಣ್ತಾ ಇದೆಯಾ. <laughs> ನನಗೆ ಭಾಳ ಸಂತೋಷ ಆಯಿತು ಕಣೆ ಜಾನಕಿ. ನೀನು ನೋಡಿದ್ರೆ ಹಿಂಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ, ನನಗೆ ನೋಡಿದ್ರೆ ಒಂಥರ ಖುಷಿ ಆಗ್ಬಿಡ್ತು. ಅಯ್ಯೋ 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 ಅಯ್ಯೋ, ಅಂಜಲಿ ಅಕ್ಕ, ಅಲ್ಲಿ ನೋಡಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಜಾನಕಿ ಅಲ್ಲ ಸರ್ ಮಾಡಿಸ್ಕೊಂಬಂದವ್ರೆ. ಹಾಂ, ಅಲ್ಲಿ ನೋಡಲ್ಲಿ, ಜಾನಕಿ ಹಲ್ಲು ಸರಿ ಹೋಗಿದಾವೆ. ಯಪ್ಪ, ಹ್ಞೂ ತಾರು, ಯಪ್ಪ ನೋಡು, ಮಾಮೂಲಿ ನಮ್ಮ ಥರ ಆಗ್ಬಿಟ್ಟವಳೆ. ಹೆಂಗೆ ಸಾಧ್ಯ ಇದು? ಹಾಂ, ಹೆಂಗಾಯ್ತು ಯಪ್ಪ? ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಇವ್ರ ಹತ್ರ? ಹಾಂ, ಅಲ್ಲ, ಹೆಂಗೆ ಇದು ಮಾಡಿಸಿದ್ರಿ ತಾರು? ಹಾಂ, ಅಲ್ಲ ನೋಡು, ಹೆಂಗೆ ನಮ್ಮಂಗೆ ಮಾಮೂಲಿ ಅಲ್ಲಾಗ್ಬಿಟ್ಟವೆ. ಹಾಂ, ಹೆಂಗೆ ಮಾಡಿಸಿದ್ರು, ಹೆಂಗೆ ಮಾಡ್ಕೊಂಡ್ರು? ಹಾಂ, ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗೆ ಮಾಡ್ಕೊಂಡ್ರಿ? ಅಯ್ಯೋ, ಅದೇ ನನಗೂ ಅರ್ಥ ಆಗ್ತಾ ಇಲ್ಲ. ನೋಡು ಅಂಜಲಿ ಅಕ್ಕ, ಈ ಮೊನ್ನೆನ ಬ್ರೆಡ್ ತಕೊಂಬಂದ್ರು, ಇವಾಗ ಅಲ್ಲೇನೆ ಹಿಂಗೆ. ಹಾಂ, ಅಲ್ಲೆಲ್ಲ ಸರಿಯಾಗಿದ್ದಾವೆ. ಅಬ್ಬಾ ಅಬ್ಬಾ ಅಬ್ಬಾ, ಹೆಂಗೆ ಕಾಣ್ತಾ ಇದ್ದಾಳೆ ನೋಡು. ಆ ಒಲ್ಲಿರೋದಕ್ಕೆ ಆ ಒಲ್ಲ ಹಂಗಿದ್ದಿದ್ರೆ ಚೆನ್ನಾಗಿ ಕಾಣ್ತಿರ್ಲಿಲ್ಲ. ಇವಾಗ ನೋಡು, ಹ್ಞೂ, ನನಗಿನ್ನೂ ಚೆನ್ನಾಗಿ ಕಾಣ್ತಾ ಇದ್ದಾಳೆ.
25,000 ಮುಗಿದ್ರೂ ಪರವಾಗಿಲ್ಲ, ಅಲ್ಲಿ ಮಾತ್ರ ಸೂಪರಾಗಿದೆ. ಇನ್ನೊಂದು 5,000 ಆಗುತ್ತೆ, 30,000 ಮುಗಿತವೆ. 30,000 ಮುಗಿದ್ರೂ ಪರವಾಗಿಲ್ಲ. ಇವಾಗ ನಿನ್ನ ಬಾಯಿ ಫೇಸು ಎಲ್ಲ ಸಖತ್ತಾಗೈತಿ. ದುಡ್ಡೇನು ಬಿಡು, 30,000 ರೂಪಾಯಿ ಹೆಂಗೆ ದುಡಿಬೋದು ಅಂತ ಅನ್ಕ. 30,000 ರೂಪಾಯಿ ಹೋದ್ರು ಹೋಗ್ಲಿ.
ಪಾ, 30,000 ಆತಂತಲ್ಲಿ. ಮೊನ್ನಿನ 33,000 ಬ್ರೆಡ್ ತಕೊಂಬಂದ್ರು. ಹಾಂ, ಇದು ಬೇರೆನೆ 30,000 ರೂಪಾಯಿಗೆ ಒಂದು ಸಾವಿರ ಮಾಡಿಸವ್ರಲ್ಲ. ಅಯ್ಯೋ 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 ಅಯ್ಯೋ, ಹಾಂ, 30,000 ರೂಪಾಯಿಗೆ 5,000 ಮಾಡಿಸಿವ್ರೆ. ಅಯ್ಯಪ್ಪ, ನಮಗೆ ನೋಡಿರಿ ತಲೆ ಎಲ್ಲ ತಿರುಗ್ತೈತ್ ಕಣಿ. ಹ್ಞೂ ಹ್ಞೂ ಅಂಜಲಿ ಅಕ್ಕ, 30,000 ಅಂದರೆ ಏನಾಯ್ತು? ದುಡ್ಡೆಲ್ಲಿಂದ ಬಂತು? ಎಲ್ಲಿ ತಂದರು ದುಡ್ಡ? ಹ್ಞೂ, ಎಲ್ಲಿ ತೆಗ್ದಿರ್ಬೋದು, ಎಲ್ಲಿ ತಂದಿರ್ಬೋದು ದುಡ್ಡ? ಹಾಂ, 30,000 ರೂಪಾಯಿ ಅಂದರೆ ಏನಾಯ್ತು? ಮತ್ತು ಕಮ್ಮಿ ತಗೊಂಡಿರಲ್ಲ. ಹ್ಞೂ, ಈಗ ಒಂದೀಟು ಒಂದೀಟು ಅಲ್ಲಿ ಸಿಮೆಂಟ್ ಮಾಡೋಕ್ಕೇನೆ ಏಟಂತ ಅಂತಾರೆ. ಹ್ಞೂ, ಅಂತಂದ್ರೆ ಅವಳಲ್ಲೆಲ್ಲ ಸರ್ ಮಾಡ್ಯಾರಂದರೆ ಅದು ಹೆಂಗೆ? ಕ್ಲಿಪ್ ಹಾಕ್ಸಿದ್ದಾರೆ ಏನಮ್ಮ ಸಾಮಾನ್ಯ. ಎಲ್ಲರೂ ನನ್ನ ಅಲ್ಬೀರಿ ಅಲ್ಬೀರಿ ಎಂಬರಿ ಗಮ್ಲಿ. ಹ್ಞೂ, ಗೊತ್ತಾಗುತ್ತೆ ನೋಡು. ಹ್ಞೂ, ಈಗ ಹಂಗೆ ಎಷ್ಟು ಚೆನ್ನಾಗಾಗ್ಯವೆ. ಈಗ ಯಾವಳ ನನ್ನ ಅಲ್ಬೀರಿ ಅಂತ ಕರೀಲಿ, ಹ್ಞೂ, ಮಾಡ್ಕೊಯ್ದ್ಬಿಡ್ತೀನಿ. ಹ್ಞೂ, ಯಾವಳನ ಅಂದ್ರೆ, ಹ್ಞೂ, ನನ್ನ ಈ ಪಟ್ಟ ಯಾವಳನ ಮಾತಾಡಲಿ ಅವಾಗಿರೋದು. ಆಗಳ ಜಾನ್ಕಮ್ಮರ್ ಬಂದವ್ರಿ. ಹ್ಞೂ, ಅಲ್ಲಿ ಚೆನ್ನಾಗಾದ್ವೇನು? ಇರ್ಲಿ, ಕನ್ನಡಿ ಅತ್ಲಾಗ ಇಕ್ಕಪ್ಪ. ಹ್ಞೂ, ಚೆನ್ನಾಗದು ನಗಂಟಿ ನೋಡು. ನೋಡು, ಚೆನ್ನಾಗಿದೆ ಇವಾಗ. ಹ್ಞೂ, ಎಂತ ಚೆನ್ನಾಗಿ ನಮ್ಮಂಗೆ ಆಗ್ಬಿಟ್ಟೈತಲ್ಲ ತಾಯಿ ಬಾಯಿ. ಹಾಂ, ಹೆಂಗೆ ಏನು ಕ್ಲಿಪ್ ಹಾಕಿರೇನು? ಹ್ಞೂ, ಅದೆಲ್ಲ ಏನೋ ಕ್ಲಿಪ್ ಹಾಕಿ ಇದು ಮಾಡಿದ್ರು. ಹ್ಞೂ, ದುಡ್ಡು ತಗೊಂಡ್ರು. ಅವು ದೊಡ್ಡ ದೊಡ್ಡ ಆ ಕಡೆಗೆ ಇದ್ದಾವೆಲ್ಲ ಕಿತ್ತರು, ಬೇರೆ ಎಲ್ಲ ಹಾಕಿರು, ಅಲ್ಲಿ ಕಟ್ಟಿರು, ಹಂಗೆ ಚೆನ್ನಾಗಿ ಇದ್ದಾವೆ. ಅಲ್ಲ, ಒಂದು 30,000 ಆತು ಕಣ್ಣ ಗಂಟೆ. ಹ್ಞೂ, ಚೆನ್ನಾಗೈತಲೆ. 30,000 ಆದರೂ ಪರವಾಗಿಲ್ಲ, ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಏ, 30,000 ಆದರೂ ಪರವಾಗಿಲ್ಲ ಹೇಳಮ್ಮ, ಎಂತ ಚೆನ್ನಾಗಿ ನಮ್ಮಂಗೆ ಆಗೈತಿ. ಏನು 30,000ದೆಲ್ಲ ಯಾವ ಲೆಕ್ಕ? ಹ್ಞೂ, ಬಿಡು, ಏನು ದುಡ್ಡೇನು. ಹ್ಞೂ, ಮಕ ಒಂಥರ ಲಕ್ಷಣಗೆ ಕಾಣ್ತಿರ್ಲಿಲ್ಲ, ಅಲ್ಲೇ ಕಾಮವಲ್ಲ ಒಂಥರ. ಹ್ಞೂ, ಇವಾಗ ಚೆನ್ನಾಗಿ ಕಾಣ್ತೈತೆ. ಅಂಥ ಲಕ್ಷಣ ಎಷ್ಟು ಚೆನ್ನಾಗಿ ಕಾಣ್ತೀಯ, ಹಂಗೇನೆ ಭಾಳ ಚೆನ್ನಾಗಿ ಕಾಣ್ತೀಯ ಬಿಡು. ಅಯ್ಯೋ ಅಯ್ಯೋ ಅಯ್ಯೋ, ಇನ್ನು ಜನ ಹೊಗಳಿದ್ದು ಹೊಗಳಿದ್ದೆ ಹೊಗಳಿದ್ದು ಹೊಗಳಿದ್ದೆ. ಅಯ್ಯೋ, ನನಗೆ ನೋಡಿ ಸಹಿಸ್ಕೊಂಬಕ್ಕಾಗ್ತಾ ಇಲ್ಲ. ನಡಿಯೇ ತರು, ಹೋಗನ್ ನಡಿ. ಮತ್ತೆ ನೋಡೋಕ್ಕೆ ಬಡದ್ ಗತಿಯಾಗಿ ಕಾಣ್ತಿರ್ಲಿಲ್ಲ ಹಂಗಿರೋದಕ್ಕೆ. ಇವಾಗ ನೋಡು ಹೆಂಗೆ ಕಾಣ್ತಾ ಇದ್ದಾಳೆ. ಇನ್ನು ಹಿಡಿಯೋಕ್ಕಾಗಲ್ಲ ಇವಳನ್ನ. ಇನ್ನು ಬುದ್ಧಿನೂ ಚೆನ್ನಾಗಿ ಬತ್ತೈತೆ. ದಿನ ದಿನಕ್ಕೂ ದಿನ ದಿನಕ್ಕೂ ಬುದ್ಧಿ ಇಲ್ಲ ಬುದ್ಧಿ ಇಲ್ಲ ಅಂತಿದ್ವಿ, ಬುದ್ಧಿನೂ ಬತ್ತೈತೆ, ಎಲ್ಲ ಬತ್ತೈತೆ. ನಡಿ ಹೋಗೋಣ ನಡಿ.
ಯಾರಾನ ಮಾತಾಡಲಿ, ಯಾರಾನ ಅಂಬ್ಲಿ, ಹ್ಞೂ ಅವಾಗಿರೋದು.
ಯಾರಂಬಲ್ಲ ಹೇಳಿ ಪಟ್ಟು. ಕೆಲವರೆಲ್ಲ ಮಾತಾಡ್ತಿದ್ರು ಅಲ್ಲಿ ಹಂಗಿರೋದ್ಕೆ ಅಲ್ಲಿ ಬೀರಿ ಅಂತವಳು ಇಂಥವಳು, ಅಲ್ಲಿ ನೋಡಿದ್ರೆ ಸಾಕವಳವ, ಥೂ ಉಂಡಂಗಾಗುತ್ತೆ, ಅಲ್ಲೂ ಹಂಗಿದಾವೆ ಹಿಂಗಿದಾವೆ ಅಂತ ಜನ ಎಷ್ಟು ಮಾತಾಡೋರ್ ನಾಗಂಟಿ. ಪಾಪ ಎಲ್ಲ ಕೇಳಿಸ್ಕೊಂಡವಳೆ, ಎಲ್ಲ ಅನ್ನಿಸ್ಕೊಂಡವಳೆ, ಅವಳಾಗತ್ತಿಗೆ ಅನ್ನಿಸ್ಕೊಂಡವಳೆ. ಅದಕ್ಕೇನೆ ನಾನು ಇದ್ದಿದ್ದಂಗೆನೆ ಹೇಳ್ತಾ ಇದ್ದೀನಿ. ಅವಳನ್ನ ಪಟ್ಟು ಯಾರನ್ನ ಅಂಬ್ಲಿ, ಅಲ್ಲಿನ ಸುದ್ದಿಗೆ ಬರಲಿ. <laughs> ಈ ಪಟ್ಟು ಜನಗಳಿಗೆ ಶಾಕ್ ಆದಂಗಾಗುತ್ತೆ. ಅಲ್ಲಿ ಸರ್ ಮಾಡಿಸ್ಕೊಂಬಂದಿರೋದಕ್ಕೆ. 30,000 ಅಂಜಲಿ ಅಕ್ಕ, 30,000 ಆತಂತೆ. ಯಪ್ಪ ದೇವ್ರಿ, 30,000 ದುಡ್ಡು ಎಲ್ಲಿ ಇಕ್ಕೊಂಡವ್ರಿ? ಹಾಂ ಹಾಂ ಮೊನ್ನಿನ ತಂದರು. ಹಾಂ, ಎಲ್ಲೈತೆ ಅವ್ರ ನೆಂಟ್ರು ಕೊಡೋಕೆ? ಅವ್ರಿನ್ಯಾತ್ ಕೊಡ್ತಾನೆ? ಹಾಂ, ಕೊಡಲ್ಲ ಅವ್ರಿನ್ನೇನು. ಅಲ್ಲಿನ್ನೇನೆ ಆತು ಇಲ್ಲ. ಹಂಗೆ ಕೊಡೋ ಅಂಥದ್ದೇನು ಒಂದಿಟ್ಟು ಹೊಲ ಬಿಟ್ರಿ, ಹೊಲ ಇನ್ನೇನು ಮಾರೋಕ್ಕಾಗಲ್ಲ, ಇನ್ನು ಮಾರೂ ಇಲ್ಲ. ಎಲ್ಲಿ ಬಂತು ಅಂಜಲಿ ಅಕ್ಕ, ಎಲ್ಲಿ ಬಂತೋ ಏನೋ, ಎಲ್ಲಿ ಬಂತೋ ಏನೋ, ಏನೋ ಸಾಲ ಮಾಡಿರ್ಬೇಕೇನೋ. ಇವಾಗ ಅವ್ರಿಗೆ ನೋಡಿ ತಾರಗೂ ಅಂಜಲಿಗೂ ಅಟ್ಟಿರ್ಕೊಂಡಿರ್ತಾರೆ.
ಉರ್ಕಂಬ್ಲೇಳು ಬಿಡಮ್ಮ. ಹ್ಞೂ, ಉರ್ಕಂಬರೆಲ್ಲ ಉರ್ಕಂಬ್ಲೇಳು. ಅವ್ರು ಉರ್ಕಂತಾರೆ ಅಂತೇಳಿ ನಾವು ಹಿಂಗೆ ಇರೋಕ್ಕಾಗುತ್ತೆ? ಹ್ಞೂ, ಉರ್ಕಂಬ್ಲಿ ಅಂತಲೇ ಉರ್ಕಂಬರಿಗೆ ಚೆನ್ನಾಗಿ ಇನ್ನೂ ಉರಿಸ್ತಾ ಇರಬೇಕು. ಉರಿಸ್ತಾ ಇದ್ರೇ ಸುಮ್ಮನೆ ಆಗ್ತಾರೆ. ಹ್ಞೂ, ಹುರಿದು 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 ಬೂದಿಯಾಗಿ ಸುಮ್ಮನೆ ಆಗ್ತಾರೆ. ಉರಿಯವರು ಉರಿಯಲಿ ಬಿಡು, ಕುದಿಯವರು ಕುದಿಯಲಿ ಬಿಡು. ಹ್ಞೂ, ಉರಿಯವರು ಸುಟ್ಟು ಬೂದಿ ಆಗುತ್ತಾರೆ, ಕುದಿಯುವವರು ಕುದಿದು ಆವಿ ಆಗುತ್ತಾರೆ. ಹಂಗೆ ಯಾವತ್ತಿದ್ರೂ ಅವರು ಹಂಗೆ ಹೋಗೋದೆಯ. ಹ್ಞೂ, ಅವ್ರದ್ದು ಏನು ಹೇಳ್ತೀಯ ಬಿಡು. ಹ್ಞೂ, ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಇನ್ನು ಚೆನ್ನಾಗಿ ಕಾಣ್ತಾ ಇದೆಯಾ. ಇನ್ನು ಡಾಕ್ಟ್ರ್ ಹೆಂಗೆ ಹೇಳಾರ, ಒಂದೆರಡು ದಿನ ಮಾತ್ರೆ ಪಾತ್ರೆ ನುಂಗ್ಕೊಂಡು ಸುಮ್ಮನೆ ಹಂಗೆ ಇರೋದು ಕಲಿ ಅಷ್ಟೇ, ಚೆನ್ನಾಗಿರ್ತೀಯ.
ಅವ್ರಿಗೊಂಥರ ಒಟ್ಟೂರಿ ನೋಡಪ್ಪ, ಹೆಂಗ ಇದ್ರು ಹೆಂಗಿದ್ಲು ಹೆಂಗಾದ್ರಲ್ಲ. ಈ ಪ್ರಿಟ್ ತಂದಾಗಿಂದಲೇ ಯೋಟ ಒಟ್ಟೂರ್ಕಂಡ್ರು. ಪಿಡ್ತಂಬಂದ್ರು ಪಿಡ್ತಂಬಂದ್ರು ಅಂತ ಕಮ್ಮಿಯಾಗಿ ಬಿಡ್ನಾಗಂಟಿ. ಅವ್ರೇನೇನು ಹುಳಿ ಕೊಡಂಗಿಲ್ಲ ಇವರಿಗೆ, ಅವ್ರಿಗೇನು ಇವಳು ಕೊಡಂಗಿಲ್ಲ, ಬರೀ ಒಟ್ಟೂರ್ಕಂತಾರ ಅಷ್ಟೇ. ಅದಿದ್ದೇ ಇರುತ್ತೆ. ಯಾರನೇ ಆಗಲಿ ಅಕ್ಕಪಕ್ಕದಾಗೆ ಯಾತನ ತಂದವ್ರೆ ಯಾತನ ಮಾಡ್ಕೊಂಡವ್ರೆ ಅಂದರೆ ಎಲ್ಲರೂ ಮಾತಾಡೇ ಮಾತಾಡ್ತಾರೆ. ಏನು ಮಾಡಲಿಲ್ಲ ಅಂದರೆ ಯಾರೂ ಮಾತಾಡಲ್ಲ. ಅದು ನಮ್ಮ ಸಾಧನೆ ಅಂತ ತಿಳ್ಕೊಬೇಕು ಅಷ್ಟೇ. ಮಾತಾಡೋದು ಒಳ್ಳೇದಂತಲೇ ತಿಳ್ಕೊಬೇಕು. ಅದು ನಮ್ಮ ಸಾಧನೆ ಮಾಡಿರೋದಕ್ಕೆ ಮಾತಾಡೋದು. ಏನು ಮಾಡಿಲ್ಲ ಅಂತಂದರೆ ಯಾರೂ ಏನೂ ಮಾತಾಡಲ್ಲ. ನಾವೇನಾದರೂ ಒಂದು ಸಾಧನೆ ಮಾಡಿದ್ರೆ ಮಾತಾಡೋದು ಯಾರೇ ಆಗಲಿ. ಮತ್ತು ಅದನ್ನು ನಿಜಾನೇ. ಇವತ್ತು ನೀನು ಅಲ್ಸರ್ ಮಾಡಿಸಿದ್ಯಾ, ಪಿಡ್ ತಂದಿದ್ಯಾ, ಅದಕ್ಕೆ ಎಷ್ಟು ಜನ ಎಷ್ಟು ಮಾತಾಡ್ತಾರೆ ಹೇಳು. ಸಾಧನೆ ಮಾಡಿದ್ರೆ ಮಾತಾಡೋದು ನಿಜ.
ಹ್ಞೂ, ಮತ್ತೆ ಇವತ್ತು ನಾನೇನು ಮಾಡಲಿಲ್ಲ ಅಂದಿದ್ರೆ ಅಯ್ಯೋ ಹೆಂಡ್ತಿ ಕರ್ಕೊಂಡು ಹೋದ ಏನೂ ಮಾಡಲಿಲ್ಲ ಅಂಬಾರು. ಹ್ಞೂ,
ಸಾಧನೆ ಅಂತ ತಿಳ್ಕೊಬೇಕು. ಅವ್ರು ಹೊಗಳೋದ್ನ ಸಾಧನೆ ಅಂತ ತಿಳ್ಕೊಬೇಕು. ನಾವೇ ಹಂಗೆ ಹಿಂಗೆ ನಮ್ಗೆ ಹಂಗೆ ಹೇಳ್ತೀರಿ ಹಿಂಗೆ ಹೇಳ್ತೀರಿ ಅಂತ ಸಿಟ್ಟು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ನಾವು ಸಾಧನೆ ಮಾಡಿರೋದಕ್ಕೆ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಬೇಕು. ಒಳ್ಳೆ ರೀತಿ ಯೋಚನೆ ಮಾಡಿದ್ರೆ ಒಳ್ಳೇದೇ. ಇವತ್ತು ಪಿಟ್ ತಗೊಂಬಂದ್ರು, ಅಲ್ಸರ್ ಮಾಡಿಸ್ಕೊಂಡ್ರು, ಏನೋ ಒಂಥರ ಇವ್ರದ್ದು ಒಂಥರ ಸಾಧನೆ ಅದು. ಸಾಧನೆ ಅಂತ ಅನ್ಕೊಂಡಿರೋದಕ್ಕೆ ಅವ್ರಿಗಿವಾಗ ಹೆಂಗೆ ಒಟ್ಟರಿ ನೋಡು. ಅದು ಸಾಧನೆ ಮಾಡಿರೋದಕ್ಕೆ. ಏನಾದರೂ ಒಂದು ಮಾಡಿದ್ರೆ ಮಾತ್ರ ಜನ ಮಾತಾಡೋದು ಗುರುತಿಸೋದು, ಇಲ್ಲ ಅಂತಂದರೆ ಏ ಬಿಡು ಅಂತಾರೆ. ಎಲ್ಲಾರು ಇದ್ದಂಗಿದ್ರೆ ಯಾರು ಏನೂ ಮಾತಾಡಲ್ಲ. ಏನಾದರೂ ಒಂದು ಸಾಧನೆ ಮಾಡಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ.
ನಡಿ ಎದ್ದೊಳಕ್ಕೆ ಮಾತ್ರೆ ಪಾತ್ರೆ ತಗೊಂಡು ಅವೆಲ್ಲನ ಅವ್ರು ಹೇಳ್ದಂಗೆ ಇರು. ಅವ್ರು ಹೇಳ್ದಂಗಿದ್ರೆ ಯಾವುದೂ ಇರಲ್ಲ. ಚಾಕ್ಲೇಟ್ ಅಂಥವೆಲ್ಲ ಜಾಸ್ತಿ ತಿನ್ನಬಾರ್ದು ಸ್ವಲ್ಪ ದಿನ, ಒಂದು 6 ತಿಂಗಳು ವರ್ಷದ ತನಕ. ಅದೇ ಅದನ್ನ ಹೆಂಗೆ ಹೇಳ್ಯಾರೋ ಅವ್ನು ಅದನ್ನ ನಡ್ಕೋಬೇಕು.
ಹ್ಞೂ, ಮತ್ತು ಡಾಕ್ಟ್ರ್ ಹೇಳ್ದಂಗೆ ಕೇಳ್ಬೇಕು. ಡಾಕ್ಟ್ರ್ ಹೆಂಗೆ ಹೇಳವ್ರ ಹಂಗೆ. ಮಾತ್ರೆ ತಗೊಂಬದು ಅದೆಲ್ಲನ ಟೈಮ್ ಟೈಮಿಗೆ ತಗ. ನೋಡಿದ್ರಲ್ಲ ವೀಕ್ಷಕರೇ, ಕೊನೆಗೂ ಜಾನಕಿ ಎಲ್ಲ ಸರ್ ಮಾಡಿಸಿದ್ವಿ. ಸರ್ ಮಾಡಿಸ್ಕೊಂಡು ಕರ್ಕೊಂಬಂದ್ವಿ. ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. 30,000 ಆಯಿತು. ಸ್ವಲ್ಪ ಹಿಂಗೆ ಸಂದಿ ಸಂದಿ ಬಿಟ್ಟಿರುತ್ತೆ ಅಲ್ಲೂ, ತಿಂದರೆ ಆತ ಅದು ಸಿಕ್ಕಾಣುತ್ತೆ ಅಂತ ಹೇಳಿ ಹೇಳವ್ರೆ. ಹೆಂಗೋ ಒಂದು 30,000 ಏನು ಮುಗಿಯೋದೇನು ದೊಡ್ಡದಲ್ಲ ಅಂತೇಳಿ ತುಂಬ ಕಷ್ಟಪಟ್ಟು ಹೋಗಿ ಹಾಕ್ಸ್ಕೊಂಡು ಕರ್ಕೊಂಬಂದ್ವಿ. ಇವಾಗ ಎಲ್ಲರಿಗೂ ಒಂಥರ ಒಟ್ಟೂರಿ. ಅವಳು ಹಂಗಲ್ಲಿರೋದಕ್ಕೆ ನೋಡಿ ಖುಷಿ ಪಡೋರೇ ಬಿಡು, ಇವಳು ಹಿಂಗೆ ಇದ್ದಾಳೆ ಅಲ್ಲೇ, ಇವಳೇ ಹಿಂಗೆ ಇದ್ದಾಳೆ ಅಂತ ಹೇಳಿ ಹೆಂಗೆ ಮಾತಾಡಾರ. ಇವಾಗ ನೋಡು, ಇನ್ಮೇಲೆ ಮಾತಾಡಲಿ. ಅವಳಿಗೆ ಇವಾಗ ಎಷ್ಟು ಒಂಥರ ಮುಖದ ಮೇಲೆ ಕಳೆ ಐತೆ ಅಂತ ಇವಾಗ ನೋಡು ಹೆಂಗೆ ಕಳೆ ಐತೆ. ನನಗೇನೋ ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.